ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತಿನ ವ್ಲಾಗ್ನ ಈಗ ಶುರು ಮಾಡ್ತಾಯಿದ್ದೀನಿ. ಸೊ ಮಾರ್ನಿಂಗಿಂದು ವ್ಲಾಗ್ ಆಗಿರುತ್ತೆ ಇದು. ಸೊ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಟೈಮ್ ಬಂದುಬಿಟ್ಟು ಆಲ್ರೆಡಿ ಒಂದು ಏಯ್ಟ್ ಓ ಕ್ಲಾಕ್ ಆಗಿದೆ. ಈಗ ಹಾಲೆಲ್ಲ ಬಿಸಿ ಮಾಡಿಬಿಟ್ಟು ಅವರಿಗೆ ಬ್ರೂ ಮಾಡ್ಕೊತಾ ಇದ್ದಾರೆ. ನನಗೆ ಇದು ಹಾಲಿಗೆ ಇದು ಬಾದಾಮ್ ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನಾನು ಮುಂಚೆ ಇಷ್ಟು ದಿನ ನಾನು ಹಾಲು ಸಹ ಕುಡಿತಾ ಇರಲಿಲ್ಲ. ಸೊ ಇವಾಗ ಒಂದು ವಾರ ವಾರ ಹದಿನೈದು ದಿನದಿಂದ ಇವಾಗ ಹಾಲು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಬಾದಾಮ್ ಪೌಡ್ರು ಹಾಕ್ಕೊಂಡು ಕುಡಿತಾ ಇದ್ದೀನಿ. ಕೇಸರಿ ಒಂದು ಎರಡು ಮೂರು ದಿನ ಹಾಕ್ಕೊಂಡು ಕುಡಿದೆ. ಇವಾಗ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಈಟು ಕೇಸರಿ ಸಖತ್ತು ಈಟಲ್ವ, ಹಾಗಾಗಿ ನಾನು ಕಾಲೆಲ್ಲ ಉರಿ ಬರ್ತಾ ಇತ್ತು ನನಗೆ. ಹಾಗಾಗಿ ಈಟು ಇವಾಗೇನು ಬೇಡ, ಸ್ವಲ್ಪ ದಿನ ಬಿಸಿಲು ಕಮ್ಮಿ ಆಗಲಿ ಆಮೇಲೆ ಹಾಕ್ಕೊಂಡು ಕುಡಿದ್ರಾಯ್ತು ಅಂತೇಳ್ಬಿಟ್ಟು ಹಾಕ್ಕೊತಾ ಇರಲಿಲ್ಲ. ನಮ್ಮ ಮನೆಯವ್ರು ಅಲ್ಲಿಗೂ ಒಂದೇ ಒಂದು ಹಾಕಿ ಹಾಕಿದ್ದಾರೆ ಕೇಸರಿನ. ಇನ್ನೂ ತಿಂಡಿ ಸಹ ರೆಡಿ ಮಾಡಿಲ್ಲ, ಇನ್ನೂ ತಿಂಡಿ ಮಾಡಬೇಕು. ನಮ್ಮ ಮನೆಯವರು ಡ್ಯೂಟಿಗೆ ಹೋದರೆ ಈಗ ತಾನೇ ಬಂದರು. ನಮ್ಮ ಚೇತು ಮಲ್ಕೊಂಡಿದ್ದನು, ಇವಾಗ ತಾನೇ ಎದ್ಬಿಟ್ಟು ಫ್ರೆಶ್ ಅಪ್ ಆಗ್ತಾಯಿದ್ದಾನೆ. ಇನ್ನು ಇವಾಗ ಕಾಫಿ ಎಲ್ಲ ಕುಡಿದ್ಬಿಟ್ಟು ತಿಂಡಿನ ರೆಡಿ ಮಾಡಬೇಕೀಗ. ಇಬ್ಬರು ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೊತಾ ಇದ್ದಾರೆ. ಸೊ ನಾನೀಗ ಹಾಲು ಕುಡಿತಾ ಇದ್ದೆ. ಹಾಗೆ ಬೆಳಗ್ಗೆ ಬೆಳಗ್ಗೆ ದೇವ್ರ ಸಾಂಗು ಕೇಳಿಕೊಂಡು ಕುಡಿತಾ ಇದ್ದೆ. ಬೆಳಗ್ಗೆ ಬೆಳಗ್ಗೆ ದೇವ್ರ ಸಾಂಗ್ ಕೇಳೋದ್ರಿಂದ ಒಂಥರ ಸಾಯಂಕಾಲದವರೆಗೂ ಪಾಸಿಟಿವ್ ವೈಬು ಅಂತ ಹೇಳ್ತಾರಲ್ಲ ಹಾಗೆ ಚೆನ್ನಾಗಿರುತ್ತೆ ಅವತ್ತಿನ ದಿನ. ಹಾಗಾಗಿ ನಾನು ಡೈಲಿ ಬೆಳಗ್ಗೆ ಟೈಮು ದೇವ್ರ ಸಾಂಗುಗಳನ್ನ ಕೇಳ್ತಾ ಇರ್ತೀನಿ. ಮತ್ತು ಪೂಜೆ ಮಾಡೋ ಟೈಮಲ್ಲೂ ಅಷ್ಟೇ ದೇವ್ರ ಸಾಂಗ್ ಕೇಳ್ತಾ ಇರ್ತೀನಿ. ಮತ್ತು ಇದು ಬಂದುಬಿಟ್ಟು ಆಲ್ರೆಡಿ ಒಂದು ಟೆನ್ ತರ್ಟಿ ಆಗಿತ್ತು. ಅವಾಗ ಮತ್ತೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಕೆಲವೊಂದು ಕುರುಕ್ಲಿ ತಿಂಡಿನೆಲ್ಲ ಆರ್ಡ್ರ್ ಮಾಡಿದ್ದೆ ನಮ್ಮ ಚೇತು. ಬಿಸ್ಕೆಟು ಮತ್ತು ಮಿಕ್ಚರು, ಚಕ್ಲಿ ಈ ಥರದ್ದು ಐಟಮ್ಸ್ ಎಲ್ಲನೂ ಬುಕ್ ಮಾಡಿದ್ದ. ಬುಕ್ ಮಾಡಿ ಒಂದು ಟ್ವೆಂಟಿ ಮಿನಿಟ್ಸ್ ಆಯಿತು ಫ್ಲಿಪ್ಕಾರ್ಟಲ್ಲಿ. ಇವಾಗ ಬಂದಿದ್ದರು. ಸೊ ಇಸ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಕೆಳಗೆ ಹೋದ. ನಾನು ಮೇಲ್ಗಡೆ ವೀಡಿಯೋ ಮಾಡ್ತಾ ಇದ್ದಿದ್ದು ನೋಡಿ ಅವನು ಕೆಳಗಡೆ ಅವನು ನನ್ನನ್ನು ವೀಡಿಯೋ ಮಾಡ್ತಾಯಿದ್ದ. ನಡಿ ಒಳಗೆ.
ಏ ಎಷ್ಟೊತ್ತು ವಿಡಿಯೋ ಮಾಡ್ತೀನಿ ನೀನು?
ಹ್ಞೂ ಪಾರ್ಸೆಲ್ ಬಂತು.
ಬಿಡು.
ಏನದು ರಸ್ಕ?
ಹ್ಞೂ.
ನೀನೇನಕ್ಕೆ ವಿಡಿಯೋ ಮಾಡ್ತಾ ಇದೀಯಾ? ಎಷ್ಟು ಐಟಮ್ ಮಾಡಿದೆಯೋ?
ಇಲ್ಲಿ ಇವರು ಮೊಬೈಲ್ ನೋಡೋದ್ರಾಗೆ ಬ್ಯುಸಿ.
ಇದಿಷ್ಟಕ್ಕೂ ಬರೇ ಟೂ ಏಯ್ಟಿ.
ಹಾಂ, ಟೂ ಏಯ್ಟಿ, ಇನ್ನೂರ ಎಂಬತ್ತಾ?
ಟೂ ಏಯ್ಟಿ. ಹ್ಞೂ.
ಇದೇನು ಮಿಕ್ಚರು, ಇದು ಚಕ್ಲಿ, ಇದು ಬಿಸ್ಕೆಟಾ? ಡ್ರೈ ಫ್ರೂಟ್ಸಿನ ಬಿಸ್ಕೆಟು, ಇದು ರಸ್ಕು.
ಹ್ಞೂ ತಗೊಂಬ ಫ್ರಿಜ್ನಾಗ ಇಕ್ಕು, ಕರ್ಕೊಂಡು ಕರ್ಕೊಂಡು ತಿನ್ಬೋದು. ಫ್ರಿಜ್ನಾಗ ಇದ್ದಾವೆ ಕೊಟ್ಟಾರ ಪಾಪ.
ಅದೇನು ಅದೇನೆಲ್ಲ ತೋರಿಸು.
ಅದೇ ಫ್ರೆಂಚ್ ಫ್ರೈಸ್.
ಫ್ರೆಂಚ್ ಫ್ರೈಸ್ ಅದು ನಾವೇ ಕರಿಯೋದಾ?
ಹ್ಞೂ.
ಬೇಕಾದಾಗ ಯಾವಾಗ ಬೇಕಾವಾಗ ಕರೆದ್ಬಿಟ್ಟು ತಿನ್ನೋದು. ಹಾಂ, ಅದರೊಳಗೆ ಇಟ್ಬಿಡು.
ಯಾವ್ದು ಕಟ್ ಮಾಡು.
ಹ್ಞೂ, ಅದನ್ನ ಓಪನ್ ಮಾಡು, ಡ್ರೈ ಫ್ರೂಟ್ಸ್ದು ಬಿಸ್ಕೆಟು.
ಇರೋ ಸಣ್ಣ ಸಣ್ಣ ಇದು ಅಷ್ಟೇ. ನೂರ ಮೂವತ್ತೈದು ರೂಪಾಯಿ ಇದೆ ಇದ್ರ ಮೇಲೆ. ಇದನ್ನ ಹಾಕಿರೋದು.
ಆನ್ಲೈನಾಗೆ ಬೆಟರ್ ಅಲ್ಲ ಅಂಗಡಿಗಿಂತಲೂ.
ಹ್ಞೂ.
ಅಂಗಡಿಗೆ ಇಷ್ಟಕ್ಕೆ ಎಷ್ಟು ಒಂದು ಫೈವ್ ಹಂಡ್ರೆಡ್ ಮೇಲೆ ಆಗ್ತಾಯಿತ್ತು. ಇವಾಗ ಟೂ ಏಯ್ಟಿ, ನಾಲ್ಕು ಪ್ಯಾಕೆಟ್ ಕೊಟ್ಟವ್ರೆ.
ಹ್ಞೂ.
ಅದು ಫುಲ್ ಏನಕ್ಕೆ ತೆಗೆದು ಮೇಲ್ಗಡೆ ಒಂದು ಸ್ವಲ್ಪ ಕಟ್ ಮಾಡ್ಬೇಕು ತಾನೇ ಬಿಸ್ಕೆಟ್ ಕವರದ್ದು. ಅದಕ್ಕೇನು ಎಳ್ಳು ಹಾಕಿದ್ದೀರಾ?
ಹಾಕಿಲ್ಲ.
ಕರೆಕ್ಟಾಗಿ ನೋಡು, ಚಕ್ಲಿಗೆಲ್ಲ ಎಳ್ಳು ಹಾಕ್ತಾರೆ ಔಟ್ ಸೈಡು.
ನೋಡು.
ಯಾಕೋ ಸಣ್ಣ ಸಣ್ಣವು?
ಜೀರಿಗೆ ಏನು ನಾನು ತಿನ್ನೋ ಐಟಮ್ ಯಾವುದೂ ಇಲ್ಲ ಇದ್ರಾಗೆ.
ಏನು ಮತ್ತೇನು ದಪ್ಪ ಮಾಡ್ಬೇಕು.
ಹೋಗು. ಡ್ರೈ ಫ್ರೂಟ್ಸ್ದೊಂದು ಬಿಸ್ಕೆಟು. ಹಾಂ, ನೂರ ಎಂಬತ್ತೈದು ರೂಪಾಯಿ ಒಂದು.
ಹ್ಞೂ.
ಓ, ಆ ಥರ ಕೊಟ್ಟಿದ್ದಾರಾ?
ಹ್ಞೂ, ತಿನ್ನು. ಕೇಸರಿ ಐತೆ ನೋಡಿದ್ರಾಗ, ಇದನ್ನ ತಿನ್ನು.
ಕೇಸರಿನ ಹಾಕವ್ರ?
ನನ್ನ ಕೇಸರಿ ಎಲ್ಲ ಬಾದಾಮಿ ಅದು.
ಎಳ್ಳು ಪಳ್ಳು ಹಾಕಿಲ್ಲ ತಾನೇ? ನಿಮ್ಮ ಮಾಮಗೊಂದು ಕೊಡು, ಟೇಸ್ಟ್ ನೋಡಲಿ.
ಹ್ಞೂ, ತಿಂದು ಟೇಸ್ಟ್ ಅಂತ ಯೂಟ್ಯೂಬ್.
ಹ್ಞೂ.
ಚೆನ್ನಾಗೈತೆ. ಆವಾಗ ಬಾದಾಮಿ ಫ್ಲೇವರ್ ಗೊತ್ತಾಗ್ತೈತೆ ತಾನೇ ಬಿಸ್ಕೆಟ್ ತಿಂದರೆ.
ಹ್ಞೂ.
ಈಗ ಕಾಫಿ ಎತ್ಕೊಂಡ್ರೆ ಇನ್ನೂ ಸ್ವೀಟ್ ಆಗುತ್ತೆ, ಹಿಂಗೆ ತಿನ್ನಬೇಕು.
ಎಪ್ಪತ್ತೆರಡು.
ಅದಕ್ಕೆ ಅರ್ಧಕ್ಕೆ ಅದ್ರ ಇರೋ ರೇಟ್ಗಿಂತ ಅರ್ಧಕ್ಕೆ ಹಾಕಿವ್ರೆ.
ಹೋಲ್ಸೇಲ್ ಇದು ಒನ್ ಏಯ್ಟಿ ಫೈವು ಇರೋದು, ಹಾಕಿರೋದು ಏಯ್ಟಿ ರುಪೀಸು.
ಹ್ಞೂ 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 ಆ biscuit dry fruits
hundred one eighty ಫೈವಲ್ಲಿ eighty rupees ಅಲ್ಲಿ.
ಆ ಪ್ಯಾಕೆಟಲ್ಲೇ ಐತೆ ನೋಡು ಡ್ರೈ ಫ್ರೂಟ್ಸ್ದು.
ಆ ಬಿಸ್ಕೆಟ್ ಹಾಕಿರೋದು ಫಾರ್ಟಿ ಸೆವೆನ್.
ಹ್ಞೂ
ಇದ್ರಾಗ ಎಷ್ಟೈತೆ? One thirty five Rama.
ಅದಕ್ಕದಕ್ಕೆ ಎಷ್ಟು ಅಲ್ಲ ಡಿಫ್ರೆಂಟು?
ನಲ್ವತ್ತೇಳು ರೂಪಾಯಿ ಹಾಕಿರ ಅಷ್ಟೇ.
ಇದು
ನಾವು ಹೋಗಿ ಅಲ್ಲಿಗೆ ಹೋಗಿ ತೊಗೊಂಬಂದರೆ ಜಾಸ್ತಿ ರೇಟ್ ಆಗುತ್ತೆ.
ಇದು ಎಂಬತ್ತು ರೂಪಾಯಿ ಐತೆ, ಹಾಕಿರೋದು ಐವತ್ಮೂರು ರೂಪಾಯಿ.
ಅಷ್ಟೇನೆ? ಇದು ಮಿಕ್ಚರು
ಸಾಕ. ಎಂಬತ್ತು ರೂಪಾಯಿ ಹಾಕಿದ್ರೆ ನೂರ ಎಂಬತ್ತೈದು ಐತೆ.
ಎಮ್ ಆರ್ ಪಿ. ಓ, ಒಂದ್ಸಲ ಮಿಸ್ ಆಗುತ್ತಪ್ಪ. ಇನ್ನು ನಮ್ಮ ಚೇತು ಫ್ರೆಂಡ್ ಮನೆಗೆ ಹೋಗಿದ್ದ ಮಧ್ಯಾಹ್ನ. ಬರಬೇಕಾದ್ರೆ ಹಂಗೆ ಟೀ ಶರ್ಟು ಚೆನ್ನಾಗಿದ್ವು ಅಂತ ಹೇಳ್ಬಿಟ್ಟು ಟೀ ಶರ್ಟುಗಳೆಲ್ಲ ತೊಗೊಬಂದಿದ್ದೆ. ಸೊ ಅವಕ್ಕೆ ಸೈಡ್ ಸ್ವಲ್ಪ ಲೂಸ್ ಲೂಸ್ ಆಗ್ತಾಯಿದ್ವು ಅಂತ ಹೇಳ್ಬಿಟ್ಟು ಸ್ಟಿಚ್ ಹಾಕಿಸ್ಕೊತಾ ಇದ್ದೇನೆ. ನೋಡಿ, ಅವಕ್ಕೆ ಒಂದೊಂದು ಸೈಡ್ ಸ್ಟಿಚ್ ಹಾಕೋದಕ್ಕೆ ಇಬ್ಬರು ಕಷ್ಟಪಡ್ತವ್ರೆ. ನಾನು ಹಾಕ್ಕೊಡ್ತೀನಿ ಕೊಡ್ರಿ ಅಂತ ಹೇಳಿದ್ರೆ, ನೀನೇನು ಹಾಕ್ಬೇಡ ನಾವೇ ಹಾಕ್ಕೊತೀವಿ ಅಂತ ಹೇಳ್ಬಿಟ್ಟು ಕೂತ್ಕೊಂಡವ್ರೆ. ಇಬ್ಬರು ಅಳಿಯ ಮಾವ ಸೇರಿಕೊಂಡು ಒದ್ಲಾಡ್ಕೊಂಡು ಇಲ್ಗೆ ಹಾಕು ಅಲ್ಗೆ ಹಾಕು ಅಂತಂದು ಇವನು ಹೇಳ್ತವನೆ, ಅವರು ಅದಕ್ಕೆ ಸ್ಟಿಚ್ ಹಾಕ್ತಾಯಿದ್ದಾರೆ. ಸೊ ಈ ವ್ಲಾಗು ಇಷ್ಟ ಆಗಿರುತ್ತೆ. ಈ ವ್ಲಾಗು ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಲಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಒಂದು ಬೆನಿಫಿಟ್ ವೀಡಿಯೋದೊಂದಿಗೆ ಸಿಗೋಣ. Thanks for watching. Bye bye.